ಎಲ್ರಿಗೂ ಬೆಳಗಿನ ಶುಭೋದಯ.
ಬೆಳಗಿನ ಶುಭೋದಯ, good morning.
Good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನ್ಯಾಗ
ಏನಾತದ ನೋಡಂ ಬರ್ರಿ.
ಹಾಂ ಏನಾಗ್ತದೆ ಏನೇನು ಸುದ್ದಿ ಅಂತ ಕೇಸಿನ ನೋಡ. ಮತ್ತೆ ಈಗ ನಾನು ಚಿಕ್ಕು ಕಲ್ತ್ ಕೇಸಿನ ಈಗ ಚಾಯ್ ಕುಡ್ಲಿಕತ್ತೀವಿ ನೋಡ್ರಿ. ಚಾ ಕುಡ್ದಿಗ ಸರ ಸರ ಇವಿಷ್ಟೀಗ ಹಾಸಿಗೆಗಳವ ಎಲ್ಲ ಸರಿಯಾಗಿ ಒತ್ತಟ್ಟಿ ತೆಗೆದು ಬಿಡ್ತೀನಿ. ನೀವು ಏನೇ ಈಗ ಎದ್ದು ನೀವು ಸಾಬು ಹಂಗಂತ ಕೇಸಿನ ತೆಗ್ದಿದ್ದಿಲ್ಲ. ಸಂತೋಷ್ ಅವರಂದು ಇವತ್ತು ಮನೆಗೆ ವರ್ಕ್ ಫ್ರಮ್ ಹೋಮ್ ಮಾಡತ್ತಾರ. ಬಟ್ ಅವ್ರು ಬ್ಯಾಂಕ್ ಏನಂತಾರ, ಅವ್ರ ಅಕೌಂಟ್ ಒಮ್ಮಿದವ್ರಿಗೆ ಬ್ಯಾ ಇದು ಮಾಡಿಬಿಟ್ಟಾರೆ, ಬಂದ್ ಮಾಡಿಬಿಟ್ಟಾರ. ಹೋದ್ರೆ ಇದು ಪೇ ಟಿ ಎಮ್ ಏನೋ ಬಂದಾಗ್ಯದ, ನಾವು ಬ್ಯಾ ಅಕೌಂಟೇ ಬಂದಾಗ ಏನೋ ಹೇಳಕತ್ತಿದಪ್ಪ, ನಂಗೂ ಅಷ್ಟು ತಿಳಿಲ್ಲ, ನಾ ಮಕ್ಕೊಂಡಿದ್ದೆ. ತೋ ಈಗ ಅವ್ರು ಅಲ್ಲಿ ಹೋಗ್ಯಾರ. ಮಿಕ್ಕೊಂಡಂದ್ರೆ ಪೇಪರ್ ಮಾಡಕ್ಕೆ ಹೋಗ್ಯಾನ, ಸ್ಕೂಲಿಗೆ ಹೋಗ್ಯಾನ. ಹೋದಿಲ್ಲ ಮಮ್ಮ, ಚಾವ್ ಮಾಡಬೇಡ್ರಿ ಏನು ಹೇಳ್ತೀನಿ ನಾ. ಅಂದ್ರೆ ನನ್ನ ಕ್ಲಾಸಿಗೆ ಹೊಂಟೀನಿ ಸಂತೋಷ ಅಂದ್ರೆ ನೀ ಎಲ್ಲ ಹೋಗಿ ನಾ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಿ ಅಂತಲ್ಲತ್ತಾರ. ಮತ್ತು ಚಪಾತಿಗಂತೂ ಹೆಂಗೆ ಹಿಟ್ಟು ನಾದಿಟ್ಟಿದ್ದೆ, ನಾ ಪಲ್ಯ ಮಾಡ್ಕೋತೀನಿ, ಬಂದ್ಬೇಕು ಬೇಕಾದ್ರೆ ಚಪಾತಿ ಮಾಡ್ಕೊಪತ್ತಿ, ನಾ ರೈಸ್ ಅದಲ್ಲ ಅಂತಲ್ಲತ್ತರು. ನಾನು ಯಾಕೆ ಅಲ್ಲಿ ತಗೊಂತಂದೀನಿ. ನಾ ಹೋಗಲೇ ಆಗಿದ್ದು ಹೋದಿಲ್ಲ. ಇಪ್ಪತ್ತು ಫೋನ್ ಮಾಡ್ಯಾನ, ಎಬ್ಬಸ್ ಎಬ್ಬಸ್ ಹೋಗ್ಯಾನ. ಅಂಬಿಕಾ ನೀವು ಹೋಗಿರ್ಲ ಕ್ಲಾಸ್ನಾಗ ಹೋಗು, ನಿಂಗೆ ಜೊತೆಲಿ ರಿಲ್ಯಾಕ್ಸ್ ಆಗಿರ್ತದೆ, ತಲೆ ಒಂದು ಶಿಡ್ಲಿಕತ್ತದಲ್ರಿ ಭಾಳ. ಇನ್ನೂ ಲಿಟ್ರಲಿ ನಾನು ನಿಮ್ಮ ಸುಮ್ಮನೆ ನಿಮ್ಮ ಮುಂದೆ ಅಂಗ್ಲಕತ್ತೀನಿ ಅಂದ್ರೆ ನಕ್ಲತ್ತೀನಿ. ನನ್ನ ಕಣ್ಣು ನೋಡ್ರಿ ಈಗ. ಹೌದಿಲ್ಲ ಮಮ್ಮ? ಇಡೀ ರಾತ್ರಿನ ಸಂತೋಷ ಮಕ್ಕೋಬಿಟ್ಟು ಶ್ರೀ ತಲಿ ಶ್ರೀ ತಲಿ ಶ್ರೀ ತಲಿ ಅಂತ. ಅದಕ್ಕೆ ಆ ಟಾರ್ಚರ್ನಿಗೆ ಸಾಕಲಾರ್ದ ನೀ ಸುಮ್ಮ ಕ್ಲಾಸಿಗೆ ಹೋಗಿ ಗಪ್ಪಾಗತ್ ಕೇಸಿಂದ್ರೆ ಕಳಿಸ್ಲತ್ತಲ್ಲವರು. ತೋ ಬರ್ರಿ ಈಗ ಎಲ್ಲರೂ ಕಲ್ತ್ ಕೇಸಿಂದ್ರೆ ಕ್ಲಾಸಿಗೆ ಹೋಗಮಂತ. ನೋಡ್ರಿ ನಾ ಇವತ್ತು ಹೇಮಂದ ಬ್ಲೀಚ್ ಫೇಶಿಯಲ್ ಮಾಡಕತ್ತೀನಿ ನೋಡ್ರಿ ನಾ. ಬಟ್ ಆಕಿನ ಸ್ಕಿನ್ ಆಲ್ರೆಡಿ ಭಾಳ ವೈಟ್ ಅದ ಅಲ್ರಿ ಆಕಿನ ಸ್ಕಿನ್. ಹಂಗಂತ ಕೇಸಿಂದ್ರ ನಾ ಆಕಿಗೆ ಡೈರೆಕ್ಟ್ ಆಗಿ ಏನು ಮಾಡ್ತೀನಿ ಅಂದ್ರೆ ಫೇಶಿಯಲ್ ಮಾಡ್ಲಕತ್ತೀನಿ ನೋಡ್ರಿ ನಾ ಆಕಿ. ನೋಡ್ರಿ ನಾ ಈಗ ಸ್ಕ್ರಬ್ ಮಾಡಕತ್ತೀನಿ ನೋಡ್ರಿ. ಫಸ್ಟ್ ಏನ್ ಮಾಡಿದಂದ್ರ ಕ್ಲೀನ್ಸಿಂಗ್ ಮಾಡಿದ, ಈಗಂದ್ರೆ ಸ್ಕ್ರಬ್ ಮಾಡಕತ್ತೀನಿ ನೋಡ್ರಿ.
हो गया।
ನೋಡ್ರಿ ನಾ ಥರ್ಡ್ ಸ್ಟೆಪ್ ಮಾಡಕತ್ತೀನಿ. ಈಗ ನಾ ಈಕಿಗೆ ಏನ್ ಹಚ್ಚಿನ ಅಂದ್ರೆ ಈಗ ಕ್ರೀಮ್ ಹಚ್ಚೀನಿ ನೋಡ್ರಿ ನಾ. ಇದೀಗ ಥರ್ಡ್ ಸ್ಟೆಪ್ ನಡ್ದದ. ಆಫ್ ಕರ್. ಟಿಂಗ್ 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 ಟಾಂಗ್. ಕ್ಯೂಟ್ ಕ್ಯೂಟ್ ಬೇಬಿಗೆ ಕ್ಯೂಟ್ ಕ್ಯೂಟ್ ಜೆಲ್ ಹಚ್ಚಮ್. ಈಗ ಚಂದನತಿಗೆ ಮಾಲಿಶ್ ಮಾಡಮ್. ಬಹನ್ ऊपर कर लिया. ಈಗೇನ್ ಮಾಡಮ್, ಚಂದ ಇದಕ್ಕೆ ಮಾಲಿಶ್ ಮಾಡಮ್.
मैम हाँ मैम एक स्टेप कितने, जैसे पाँच पाँच मिनट करने होते हैं ना?
टाइमिंग बताया था ना उसने, उसको याद है।
हाँ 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 ये फर्स्ट है, सेकंड वाला देना नेहा, ये मैम का उसमें ये वापस डाल दो वहीं पर।
ಹಿಂಗೆ ಎಕ್ದಮ್ ಲೈಟ್ ಆಗಿ ಹಚ್ಕೋಬೇಕ್ರಿ, ಜಾಸ್ತಿ ಎಕ್ದಮ್ ಥೋಪಬಾರ್ದು, ಹಿಂಗೆ ಎಕ್ದಮ್ ಬಕ್ಕುಳ್ ಹಚ್ಚಬಾರ್ದು.
पाउच मैम, पाउच भी यही वाला मैम ने लिखवाया था ना।
ಆಫ್ ಕರ್. ಫೈನಲಿ ನೋಡ್ರಿ, ಹೇಮಾಗ ಪ್ಯಾಕ್ ಹಚ್ಚಿಬಿಟ್ಟೇನಿ. ಈಗ ಇದು ಲಾಸ್ಟ್ ಸ್ಟೆಪ್ ಅದ. ಒಂದು ಟೆನ್ ಮಿನಿಟ್ಸ್ है ना, दस पंद्रह मिनट के बाद इसको रिमूव कर देना. कैसा लग रहा है तेरे को? Super, thank you so much. Finally finally ನಂದು ಬ್ಲೀಚ್ ಫೇಶಿಯಲ್ ಕಂಪ್ಲೀಟ್ ಆಯ್ತು ನೋಡ್ರಿ. ಸೊ ಇವತ್ತಿನ ಕಸ್ಟಮರ್ ಯಾರಿದ್ದೀರ ಅಂದ್ರೆ तुम्हारे को चॉकलेट लाएगी लाएगी नहीं लाएगी?
पक्का पक्का।
हाँ हाँ, ये प्रूफ है, ये प्रूफ है.
दे दे, वीडियो बना लेना फिर। और दे दे, वीडियो भी बना लेना।
सो हाँ हाँ वीडियो भी बना लूंगी. एंड इसके फेस हैंग ಕಾಣಿಸ್ಲತ್ತದ ಹೇಳಿ. तुझे कैसा लग रहा है, तुझे कैसा फील हो रहा है?
बहुत ज़्यादा अच्छा, लाइफ में फर्स्ट टाइम करवाया, पर बहुत अच्छा लगा।
Thank you so much. तो अच्छा लगा ना?
बहुत ज़्यादा अच्छा लगा।
और ये कितने सॉफ्ट लग रही है, <laughs> सच में बड़ी सॉफ्ट सॉफ्ट लग रही है. ಭಾಳ ಕ್ಯೂಟು ಕಾಣಿಸ್ಲತ್ತ. ಆಲ್ರೆಡಿ ಪೆಹ್ಲೆನೆ ಬೆಳ್ಳಗಳ, ಮತ್ತೆ ಈಗ ಜರ ಈಗ ಫೇಶಿಯಲ್ ಅದು ಮಾಡಿವಲ್ರಿ, ಇನ್ನೂ ಜರ ಕ್ಯೂಟ್ ಕಾಣಿಸ್ಲಕತ್ತ ನೋಡ್ರಿ. ಎಲ್ಲರದು ಮಾಡ್ಕೆಸೇನಾಗ ನನ್ನ ಪಾಳಿ ಬಂದದ.
करो।
ನಾ ಏನು ಮಾಡತ್ತೀನಿ, ಹೇರ್ ಸ್ಟ್ರೇಟ್ ಮಾಡಿಸ್ಲತ್ತೀನಿ. ಯಾಕಂದ್ರೆ ಇವತ್ತ chiku miku Santosh ಮನೆಗೆ ಇರಲ್ರಿ ಅವ್ರು ಏನ.
आपके बाल गीले हैं ना? आपके बाल?
नहीं, मैंने रात को धोए थे.
हाँ, तो वही इसी वजह से आपके वो धुआं सा निकल रहा है, कोई जलन, वो जल नहीं रहे हैं बाल।
हम्म नहीं नहीं नहीं. ಸೊ ಅರ್ಶಿ ಮಾಡ್ಲಕತ್ತ, ಅರ್ಶಿ ಮತ್ತು ಸಾಧನ ಇಬ್ರು ಕಲ್ತ್ ಕೇಸಿನ ನಂದು ಈಗ ಹೇರ್ ಸ್ಟ್ರೇಟ್ ಮಾಡಕತ್ತಾರ ನೋಡ್ರಿ.
इधर से, इधर से।
ನಾ ವಾಪಸ್ ಹೇರ್ಗಳಿಗೆ ಸ್ಟ್ರೇಟ್ ಮಾಡ್ಸಿ ನೋಡ್ರಿ, ಹೆಂಗೆ ಕಾಣಿಸ್ಲತ್ತದ, ಚಂದ ಅನಿಸ್ಲತ್ತದಿಲ್ರಿ. ಯಾಕಂದ್ರೆ ಬ್ಲೀಚ್ ಫೇಶಿಯಲ್ ಮಾಡೋ ಚಕ್ಕರ್ದಾಗೆಲ್ಲ ನನ್ನ ಮೈ ಮ್ಯಾಗೆಲ್ಲ ಸಿಡಿಸ್ಕೊಂಡಿನಿ. ನಮ್ಮ ಮ್ಯಾಮದೆಲ್ಲ ಲಂಚ್ ಮಾಡ್ಲತ್ತಾರ. ನೋಡಮ್ ಬರ್ರೀಗ ಸಂತೋಷ ಚಿಕ್ಕು ಮಿಕ್ಕುಂದ್ ಮನಿಗೆ ಹೋಗಿಸಿನ ರಿವ್ಯೂ ನೋಡಮ್ ಹೆಂಗದ ಹೆಂಗಿಲ್ಲ ಅಂತ ಕೇಸಿನ. ನೋಡ್ರಿ, ಈಗ ಮನಿಗೆ ಬಂದೀನಿ. ಇವ್ರು ಮೂರು ಮಂದಿ ರಿಯಾಕ್ಷನ್ ನೋಡಮ್ರಿ ಹೆಂಗಿರ್ತದ ಅಂತ ಕೇಸಿನ. ಬಂದಿರ್ ನೋಡಿ.
ये कौन है?
कैसी लग रही हो आंटी, कैसी लग रही हो?
अच्छी लग रही है।
बाल कैसे लग रहे?
मासा, मम्मी के बाल तो देखो।
आ!
आंटी, बाल कैसे लग रहे?
मम्मी घर में ही जाएगी।
नहीं, बाल कैसे लग रहे?
पापा,
अच्छे लग रहे हैं।
वो बस स्ट्रेट करवाया मैंने,
पापा,
अभी पार्लर से आई है।
वही क्लास से ही आ रही हूँ.
अच्छा अच्छा, जल्दी आ गई।
नहीं, टाइम उतना ही हो गया अभी है ना, इसलिए मैं
अच्छा अच्छा
पापा।
जल्दी आ गई थोड़ा सा.
ना, अच्छे लग रहे हैं।
अच्छे लग रहे हैं ना?
देख लड़का चिल्ला रहा है।
हाँ वही पापा देखो बाल करके बोल रहे. ನನ್ನ ಹೇರ್ ಹೆಂಗ ಅನ್ಸ್ಲತ್ತಾವ ಹೇಳು.
ಹ್ಞೂ, ಸರಿ, ಮಸ್ತ್.
ಹ್ಮ್ ಖರೆ ಹೇಳು.
ಸರಿ.
ನೀವು ಮುಟ್ ನೋಡಿ, ಎಕ್ದಮ್ ಸಾಫ್ಟ್ ಸಾಫ್ಟ್.
ಹಾಂ, ನೋಡತ್ತೀನಿ, ಸರಿ.
ಮೊದಲು ಹಿಂಗೆ ಇದೀವಿ ನನ್ನ ಕೂದಲ್.
ಹ್ಞೂ.
ಇವಾಗ ನನ್ನ ಕೂದಲ್ ಬರೀ ಹಿಂಗೆ ಮಾಡ್ಕೋತಿರ್ತಿದ್ರಿ ಮೊದಲ್, ಹೌದಿಲ್ಲ?
ಇಷ್ಟು ಕಟ್ ಮಾಡಿಸಿದೇನು?
ಇಲ್ಲೋ, ಏನೂ ಮಾಡ್ಸಿಲ್ಲ. ಅಂದ್ರೆ ನನಗೆ ಇವೇ ಹಿಂಗೆ ಹೇರ್ ಚಂದ ಕಾಣಿಸ್ತಾವೆ. ನಮ್ಮ ಇನ್ನ ಇವು ಯಾವ ಗುಂಗುರ್ ಗುಂಗುರ್ ಕೂದಲೇ ನಿಂಗೆ ಚಂದ ಕಾಣಿಸ್ಲತ್ತಾವ.
ಹೆಂಗೆ ಬಿ ಬರೆ ಬರೆ ಹೊತ್ತು ಮಸ್ತ್.
ಇನ್ನಾಗಳ ಏನಂದಿನಿ?
ಹೆಂಗನ ಬರಬರ.
ಇದಕ್ಕಿಂತ ಪೆಹ್ಲೆ ಇನ್ನಾಗಳೇ ನಾ ಬಂದಾಗ ಏನೋ ಒಂದೆಲ್
ಅದು घर की मुर्गी दाल बराबर.
ಖರೆ ನಾ ಹಿಂಗೆ ಮಾಡಿಸ್ಲಿ ಏನು ಅವೇ ನಾರ್ಮಲ್ ಹೇರೇ ಚಂದ ಅನಿಸ್ತದ?
ನಾರ್ಮಲ್ ಚಂದ.
ಅಯ್ಯೋ, ನೀ ರೊಕ್ಕ ನೀನ್ ರೊಕ್ಕ ಏನು ಹೋಗಂಗಿಲ್ಲ, ನೀನ್ ಟೆನ್ಷನ್ ತಗೋಬೇಡ, ನಾ ನನ್ನ ರೊಕ್ಕ ನಿಂತು ಮಾಡಿಸ್ತೀನಿ ಅಂತ.
ಸರಿ.
ಬಟ್ ಎಲ್ಲರೂ ಅಲ್ಲತ್ತಾರ ಇದು ಭಾಳ ಸೂಟ್ ಅಲ್ಲತ್ತದ ನಿನ್ ಮ್ಯಾಗತ್. ನಾ ಅಂದ ಸಂತೋಷಾಗ ಮಕ್ಳಿಗೆ ಹೋಗಿ ತೋರಿಸ್ತೀನಿ ನೋಡಿ, ಅವ್ರು ಓಕೆ ಅಂದ್ರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅಂದ್ಬಿಟ್ಟಿನಿ. ತೋ ನೋಡಮ್, ಇದ್ರ ದಿನ ಪ್ಲ್ಯಾನ್ ಮಾಡ್ತೀವಿ.
ನೀ ಹೆಂಗೆ ಚಂದ ಕಾಣಿಸ್ತ ಹಂಗೆ ಮಾಡ್ಸು.
ಇವು ನಾ ಹೆಂಗೂ ಚಂದ ಕಾಣಿಸ್ತೀನಿ. Thank you.
ಅಲ್ಲ, ನಿನಗೆ ಹೆಂಗೆ ಚಂದ ಕಾಣಿಸ್ತ ಹಂಗೆ ಮಾಡು.
ಜರ ನಿಂದರ್ರಿ, ಆಮ್ಯಾಗ ಸಿಗ್ತೀನಿ. ಇಟ್ ಬದ್ಮಾಶ ನಾನು. ಏನೇನು ಮಾಡ್ಯಾರ ಮತ್ತೆ ಬಿಸಿ ಅನ್ನ ಮಾಡ್ಯಾರ. ಫ್ರಿಜ್ನಾಗ ಅನ್ನ ಅದ ಅಂತ ಹೇಳಿನ್ರಿ ಅವ್ನಿಗೆ ನೆನ್ಪಾರೇನ ಅಂತ. ಮತ್ತೆ ಈಗ ಬಿಸಿ ಅನ್ನ ಮಾಡ್ಯಾನ, ಮತ್ತಂದ್ರೆ ಈಗ ಎಗ್ ಕರಿ ಮಾಡ್ಯಾನ ನೋಡ್ರಿ ಸಂತೋಷ. ಈಗ ಅವ್ರು ಮೂರು ಮಂದಿದು ಆಗ್ಯದಂತ. ನೀವು ಮೂರು ಮಂದಿ ತಿಂದ್ರಿ? ಹಾಂ, ಓಹೋ, ಇರೋ ಪಪ್ಪ ಮಾಡಿ ಮಾಡಂದ್ ಬೆನ್ ಬಿದ್ದರಂತ ಅವ್ರು ಮಾಡಿದ್ರಂತ. ಮೂರು ಮಂದಿ ತಿಂದ ಕೆಸಿಂದ್ರ ಕೂತಾರ ನೋಡ್ರಿ. ಈಗ ಈಗ ನನ್ನ ಸಲುವಾಗಿ ಇಟ್ಟಾರ.
एकदम जड़ा के एकदम जड़ा।
ಹಾಂ, ನೀ ಈಗ ಇಜ್ಜತ್ತಿನ ಪ್ಯಾಂಟ್ ತೆಗಿಲಿಲ್ಲಲ್ಲ, ನೀನು ಝಡಾಕೆ ನಾ ಮಾಡ್ತೀನಿ. ಇವೆಲ್ಲ ಒತ್ತಾಟ್ರಿ, ಇವೆಲ್ಲ ಬುಕ್ಸ್ ಈಗ ನಾ ಬರತ್ತನ ನೋಡ್ರಿ ಈಗ ಮನಿ ಈಗ ಈಗ
क्यों चिकन हुआ? चिकन हुआ।
ಛೇ ಛೇ ಛೇ, ತಿಂದೀಗ ಗಂಗಳೆಲ್ಲ ಹೆಂಗಿಟ್ಟಾರ ನೋಡ್ರಿ ಈಗ.
<laughs> वो तो हमारी आदत है, वो तो हमारी आदत है।
ಏನು ಪೂರಾ ಮನಿ ಅನ್ನೋದು ಪೂರಾ ಚಿತ್ತರ್ ಪಿತ್ತರ್ ಮಾಡ್ಕೆಸಿಂದ್ರ ಇಟ್ಬಿಟ್ಟಾರ ನೋಡ್ರಿ ಈಗ, ಫುಲ್ ಚಿತ್ತರ್ ಪಿತ್ತರ್. ಈಗ ಮತ್ತೆ ಸಂತೋಷ ಬ್ಯಾಂಕ್ ಹೋಗ್ಬಿಟ್ಟಾರ ನೋಡ್ರಿ.
Forty one, forty two, forty three, forty four, forty five, forty six, forty seven, forty eight, forty nine, fifty, fifty one, fifty two, three, fifty four, fifty five,
ಅವ್ರೇನೋ ಲಂಚ್ ಟೈಮ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಕೇಸ ಸಂತೋಷ ಕಳ್ಸ್ಬಿಟ್ರತ್ತ. ಮತ್ತು ಮನೆಗೆ ಬಂದ್ಬಿಟ್ಟಿರೋ ಅವ್ರು ಕೆಲಸನೂ ಅದಲ್ರಿ ಹೆಂಗತ್ತ. ಈಗ ನಾ ಏನೇನಿಲ್ಲ, ನನಗೇನು ಪಾಪ ಏನೂ ಕೆಲಸ ಇಟ್ಟಿಲ್ಲ, ಏನಿಲ್ಲ, ಸೀದಾ ಉಣ್ತೀನಿ. ಇವೆಲ್ಲ ಸಾಮಾನು ಒತ್ತಾಟಿಟ್ಟು ಸೀದಾ ಮಕ್ಕೊಂಡ್ಬಿಡ್ತೀನಿ.
fifty nine, sixty, fifty three, fifty four आना है मेरे ख्याल से।
ಆಮ್ಯಾಗಿಂದ ಎಲ್ಲ ಕೆಲಸ ಮಾಡ್ತೀನಿ. ಇವು ಅಡ್ಡುಕ ತೊಗೊಂಡು ಈಗ ಮಕ್ಕೊಂಡ್ಬಿಡ್ತೀನಿ ನಾ. ಓ, ಟ್ಯೂಷನ್ ಎಷ್ಟಕ್ಕೆ ಹೋಗೋದ?
हाँ आएगा।
ಐದಕ್ಕ. ಅವೆಲ್ಲ ನಾ ನಾವು ಊಟ ಮಾಡತ್ತ ಇವೆಲ್ಲ ಸಾಪಾಗ್ಬಿಡ್ಬೇಕು, ಇಬ್ಬರಿಗೆ ಹೇಳತ್ತೀನಿ. ಹ್ಞೂ, ಚಂದ ಆಗ್ಯದ. ದಿನ ನಮ್ಗೆ ನಮಗೆ ತಿಂದು ಬೋರ್ ಅನ್ನಿಸ್ತದ, ಹೌದು.
ಹ್ಮ್.
ನಿನ್ನ ರಾತ್ರಿನೂ ಅಲ್ಲತ್ತಿ ಸಂತೋಷ್ ಪಾಪನ ಬಂದ್ ಕೆಲಸ ಮಾಡ್ತೀನಿ ಇರ್ಲಿ ಬಿಡು ಅಂತ ಕೇಸಿನ. ಬಟ್ ನಾನೇ ಹಂಗೆ ಎಳ್ಕೋತ ಕರ್ಕೋತ ಮಾಡ್ಕೊಂಡ್ಬಿಟ್ಟಿದೆ. ಅವ್ನಿಗೆ ಗೊತ್ತಾಗಿ ಬಂದು ಮತ್ತೆ ಈಕಿ ಚಪಾತಿ ಮಾಡಂತ ಮತ್ತಂತ ಈಕಿ ನನಗೆ ಹಾಂಗಾಗ್ಯದ ಹಿಂಗಾಗ್ಯದ. ಪಟ ಪಟ ಎರಡು ಮಾಡ್ಕೊಂಡ್ಬಿಟ್ಟ ನೋಡ್ರಿ ಅವ. ಸಾಬರ್ ಈಗ ಟ್ಯೂಷನ್ಗೆ ಹೊಲತ್ತಾರ ನೋಡ್ರಿ. ವಿಸ್ಸು ಬಟ್ಟೆ ಹೊರಗೆ ಎಲ್ಲ ಕೌದಿ ಎಲ್ಲ ಬಿಸ್ಲಾಗ ಹಾಕಿದ. ಈ ಟ್ಯೂಷನ್ ಕೊಟ್ಟಾರ. ಏ ಹೊಡಿತೀರ ನೋಡಿ ಈಗ ಬರ್ ಜಗಳ ಆಡ ಚಿಕ್ಕಿ. ಈಗ ಇಬ್ರು ಒಂದ್ ಕಡೆ ನಿಂತವ್ರಿ, ಚಾವ ಮಾಡ್ಬೇಡ್ರಿ ಮಮ್ಮ.
ನಾವು ಹೋಗಲ್ಲ,
ಓಕೆ, ಏನ್ ಹೇಳ್ತೀನಿ ಚಿಕ್ಕು, ಕೇಳತ್ತಿದಿ?
ಬಾಯ್ ಮಮ್ಮ, ಬಾಯ್ ಬಾಯ್ ಬಾಯ್.
ಚಲೋ. ಹಾಂ, ಬಾಯ್ ಮಮ್ಮ, ಬಾಯ್ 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 ಬಾಯ್. ಹಾಂ, ನಾನು ನೋಡ್ರಿ ಉಂಡು ತಿಂದು ಶಿಸ್ತನತ ಎಲ್ಲ ಕಸ ಗುಡಿಸಿ ಭಾಡೆ ಎಲ್ಲ ಒತ್ತಟಿಟ್ಟು chiku miku ತೊಗೊಂಡ್ಗೆಸಿನ ಶಿಸ್ತ ಮಕ್ಕೊಂಬಿಟ್ಟಿದ್ ನೋಡ್ರಿ. ಅವ್ರ ಪಪ್ಪನೂ ಥೋಡೆ ಹೊತ್ತು ಮಕ್ಕೊಂಡಿರು. ಮತ್ತು ಈಗ ಅವ್ರ ಪಪ್ಪ ಅಲ್ಲಿ ಕೆಲಸ ಮಾಡ್ತಾರೆ. ಇದು ವರ್ಕ್ ಫ್ರಮ್ ಹೋಮ್ ಅದಲ್ರಿ, ಇವಾಗ ಕೆಲಸ ಮಾಡ್ಕೊತ ಕೂತಾನ ಸಂತೋಷ. ಈಗ ನಮ್ಮಿಬ್ರು ಸಾಬರೀಗ ಟ್ಯೂಷನ್ಗೆ ಹೋದಾರ ನೋಡ್ರಿ. ಮತ್ತು ನಾ ಅವ್ರಿಗೆ ಎಬ್ಸಿದಲ್ರಿ, ಹೋಗ್ರಪ್ಪ ಕೈಕಾಲು ಮುಖ ತಗೊಂಡ್ರಿ ರೆಡಿ ಮಾಡಿದೆ. ಸರ ಸರ ತಂದು ಕೇಸಿನ್ರಿ ಎಲ್ಲ ಕೌದಿ ಇಟ್ಬಿಡ್ರಿ. ಮ್ಯಾಗ ಏನೋ ಪೇಂಟ್ ಮಾಡತ್ತಾರತ್ತ. ಮತ್ತು ಕೌದಿ ಖರಾಬ್ ಆಗ್ತಾವಲ್ರಿ, ಹಾಗೆ ತಂದು ಇಟ್ಟು ಹೋಗ್ಬಿಟ್ರ ಅವ್ರಿಬ್ರು. ಮಕ್ಕೊಂಡೇನಿ ನೋಡ್ರಿ, ಹೆಂಗೆ ದರಿ ಬಿದ್ದಂಗೆ ಆಗ್ಯದ ಈಗ. ಹಿಂಗೆ ಹಿಡ್ಕೊಂಡು ಮಕ್ಕೊಂಡೇನ್ರಿ ಎಕ್ದಮ್ ಕಿದು ಬಳಿ ಹಿಂಗೆ ಹಿಡ್ಕೊಂಡು ಮಕ್ಕೊಂಡಿನಿ, ಎಕ್ದಮ್ ಪೂರ ನಿಶಾನ್ ನಿಶಾನ್ ಬಿದ್ದಂಗೆ ಆಗ್ಯದ. ಸಂತೋಷ ಒಳಗೆ ಕೆಲಸ ಮಾಡ್ತೀನಿ, ಒಂದಿಷ್ಟು ಚಾ ಗೀರೆ ಮಾಡ್ತೀನಿ, ಸರ ಸರ ಬಟ್ಟೆ ಒಗಿತೀನಿ, ನೆನೆಇಟ್ಟಿನಿ. ಒಂದಿಷ್ಟು ಚಾ ಮಾಡಿ ಕುಡ್ದು ಸರ ಸರ ವಿಸ್ ಬಟ್ಟೆ ಹಿಂಡಿ ಆಮ್ಯಾಗ ಅಡುಗೆ ಮಾಡ್ಕೊತೀನಿ. ಎಕ್ದಮ್ fast, super fast.
Friends, mummy ಬಟ್ಟಿ ಮಕ್ಕೊಂಡಳ, ಈಗ ಒಣಗಿಸ್ತಾಳ ಮಮ್ಮಿ. ಇಲ್ಲ ಮಮ್ಮಿ, ಮಮ್ಮ ನೀರು ಬರ್ಲತ್ತವ.
ಹ್ಞೂ ಇಲ್ಲಿ ಸವ, ಹ್ಞೂ ಇಲ್ಲಿ ಸವ ರೀ, ಮತ್ತೆ ಇಲ್ಲಿ ಸವ, ಇಲ್ಲಿ ಸವ, ಮತ್ತಂದ್ರೆ ಇನ್ನ ಬಿಳಿ ಬಟ್ಟೆ ಬರೋ ನಂಗೆ ತಿಕ್ಕಾಗಲ್ಲ. ಸಂತೋಷ ಅಲ್ಲತ್ತಾರ, ತಿಕ್ತೀನಿ ಬಿಡುವಲ್ಲತ್ತಾರ. ಅಂಥದ್ದಾಗ ಈಗ ನೀರೊಂದು ಬೇರೆ ಬಂಟದ್ರಿ. ಈಗ ಇಷ್ಟು ಏನು ಮಾಡ್ತೀನಿ, ಈಗ ಬಡ ಬಡ ನೀರು ತುಂಬ್ಕೊಳತ್ತೀನಿ ನಾ. ಈಗ ನಮ್ದು ಇಬ್ರು ಸಾಬ ಟ್ಯೂಷನಿಂದ ಬಂದಾರ. ಅವ ಅಂದ್ರೆ ಎಗ್ ಕರಿ ಮತ್ತಂದ್ರೆ ರೈಸ್ ಹಾಕೊಂಡನ. ಇವ ಅಂದ್ರೆ ನಿನ್ನೆ ಉಳ್ದಿ ಶೀರಾ ಫ್ರಿಜ್ನಾಗ ಇದ್ದಿದ್ದವ ಈಗ ತಿಲ್ಲಕತ್ತ ನೋಡ್ರಿ ಕುಂತು. ತಿನ್ನೋ ಟೈಮ್ನಾಗ ತಿನ್ರು ಅಂದ್ರೆ ತಿನ್ನಂಗಿಲ್ಲ ಇಬ್ರು. ಈಗ ತಿನ್ಕೋತ ಕೂತಾರ. ಅವ್ರ ಪಪ್ಪ ಸ್ವಲ್ಪ ಹೊರಗೆ ಹೋಗ್ಯಾರ, ಸ್ವಲ್ಪ ಕೆಲಸ ಅದ ಅಂತ ಹೊರಗೆ ಹೋಗಿ ಬರ್ತೀನಿ ಅಂದಾರ. ನಾ ಅಂದ್ರೆ ಈಗ ಕೆಲಸ ಮಾಡ್ಕೊಳತ್ತೀನಿ. ಇಬ್ರು ಊಟ ಮಾಡಿ ಏನು ಮಾಡ್ತೀರಿ? ಹ್ಞೂ ಸರಿ. ಎಕ್ಸಾಮ್ ಮುಗಿತನ ಇದೆ, ಉಣೋದು ತಿನ್ನೋದು ಮಕ್ಕೋದು ಓದೋದು, ಉಣೋದು ತಿನ್ನೋದು ಮಕ್ಕೋದು ಓದೋದು, ಇವು ಎರಡೇ ಮೂರೇ ಕೆಲಸ ನೋಡಿ ನಿಮ್ಮ. ಏನು ಹೇಳ್ತೀನಿ? ಹಾಂ ನೋಡ್ರಿ, ಈಗ ಇಷ್ಟು ಬಟ್ಟೆ ಇದು ಒಕ್ಕೊಂಡ್ಬಿಟ್ಟಿನಿ. ತಿನ್ನು ಅದು ಎಷ್ಟು ತನ ಅದು ಹಿಂಗೆ ಮಾಡ್ಕೊತ ಕುಂದ್ರ ಅದು ಏನು ಮಿಕ್ಸ್ ಮಾಡ್ತೀನಿ? ಆ ಅನ್ನಕ್ಕೂ ಕಿವುಂಚಿ ಕಿವುಂಚಿ ತಿಂತಾನೆ ನೋಡಿ, ಇಷ್ಟು ತಲೆ ಖರಾಬ್ ಮಾಡ್ತಾನೆ. ಅದಕ್ಕೆ ಇವಾಗ ಹಿಂಗನಕ್ಕೆ ಇದು ನೋಡಿದ್ವಿ, ಸಿಕ್ಕಿದ್ ಬಿಕ್ಕಿದೆಲ್ಲ ತಿಂತಾನ ಅವಾಗ ಹಂಗನ ನೋಡ್ರಿ. ಈಗ ಈಗ ಏನು ಮಾಡ್ಕೊಂಡಿನಿ ಅಂದ್ರೆ ಬಟ್ಟೆ ಹೋಗ್ಕೊಂಡಿನಿ, ಎರಡು ಬಕೆಟ್ ಬಟ್ಟೆ ಆಗ್ಯಾರ ಈಗ ಒಣಸ್ಕೊಳತ್ತೀನಿ. ಸ್ವಲ್ಪ ಬಿಳಿ ಬಟ್ಟೆ ತಿಕ್ಕದ್ ನಂಗೆ ಅಲ್ಲಿ ಒಮ್ಮಿದೂ ಕೈ ಛಳಕ್ ಅನ್ಕಿಸನ ಬಿಟ್ಟು ಬಿಟ್ಟಿನ. ಈಗ ನಾನು ಏನು ಮಾಡ್ಕೋತೀನಿ ಅಂದ್ರೆ ರಾಜ್ಮಾ ಮಾಡ್ಕೋತೀನಿ, ಆಲೂ ರಾಜ್ಮಾ ಮಾಡ್ಕೋತೀನಿ. ಮತ್ತಂದ್ರೆ ಹೆಂಗೆ ಏನಾರ ರೈಸ್ ರೀ ಅದ ರೀ. ಮತ್ತಂದ್ರೆ ಇದು ಮಾಡ್ಕೋತೀನಿ, ಚಪಾತಿ ಲಟಾಸ್ಕೋತೀನಿ ರೀ. ಮತ್ತೇನು ಮಾಡಂಗಿಲ್ಲ ನೋಡಿ, ಇಷ್ಟೇ ಮಾಡ್ಕೋತೀನಿ ಈಗೆಲ್ಲ ಬಡ ಬಡ. ಮತ್ತು ಇನ್ನು ಭಾಂಡೆ ಅವ್ರ ಭಾಂಡೆನೂ ತೊಳ್ಕೊಬೇಕು. ಸಂತೋಷನ ಮಾಡ್ತೀನಿ ಬಿಡು ಒಂದೊಂದು ಸುಮ್ಮನೆ ಅವನು ಚಂತನ ಕೆಲಸ ಮಾಡ. ಅದ್ರ ಬೇರೆ ಎರಡು ಸಲ ಬ್ಯಾಂಕಿಗೆ ಓಡಾಡೋಣ ಒಂದು ಅಕೌಂಟ್ ಇದು ಆಗ್ಯದ ಅಂತ ಕೇಸಿನ ಎಷ್ಟತ್ತಷ್ಟು ಕೋಶಿಶ್ ಮಾಡ್ಕೋತೀನಿ ರೀ ಮಾಡೋದು. ಪಾಪ ಬೆಳಗ್ಗೆನೂ ಅವನೇ ಎಲ್ಲ ಮಾಡಿಕೊಟ್ಟಾನೆ.
ಇಲ್ಲಿ ಬಟ್ಟೆ ಒಣಗದ. ಇಲ್ಲಿ ಮಮ್ಮಿ ಏನೋ ಒಂದು ಟ್ರಿಪ್ ಹಾಕ್ಲತ್ತಳ.
ಹ್ಞೂ ಈಗ ಒಣಗ್ಯವ್ರಿ ತೆಗಿಯೋದು, ಮತ್ತು ಇನ್ನೊಂದು ಟ್ರಿಪ್ ಹಾಕೋದು. ಹೋಗಿನ ಟೊಮೆಟೊ ತೊಗೊಂಬರ್ಬೇಕು, ಟೊಮೆಟೊ ಖಲಾಸ್ ಆಗ್ಯಾವ, ಟೊಮೆಟೊ ಕೊತ್ತಂಬರಿ ಅದು. ನಾನು ನೋಡ್ರಿ ಈಗ ಟೊಮೆಟೊ ಮತ್ತಂದ್ರೆ ಕೊತ್ತಂಬರಿ ಏನಾರ ತರಕಾರಿ ತೊಗೊಂಬರ್ಬೇಕಲ್ಲತ್ತೀನಿ. ಮತ್ತು ಇನ್ನೊಂದು ಮಾತೇನಂದ್ರೆ ಸೀಟಿ ಹೊಡ್ಕೊಲಾಗ್ಯದ್ರಿ ಕುಕ್ಕರ್ ಢಕ್ಕನ್ ರೀ. ಈಗ ಅದ್ರಾಗ ಢಕ್ಕನ್ ತೊಗೊಂಡು ಕೆಸೇನು ಹೋಲಕತ್ತೀನಿ ನೋಡ್ರಿ. ಬರ್ರಿ ಈಗ ಜಲ್ದಿ ಮಾಡ್ಕೊಂಬರಮ್ ಹೋಗಿ ಹೋದಿ. ಚಿಕ್ಕು ಮಿಕ್ಕು ಇಬ್ರು ಓದ್ಕೊಲತ್ತಾರ. ಮಸ್ತನತ್ತ ಬಿಸಿ ಬಿಸಿ ಫಿಂಗರ್ ಮಾಡಕತ್ತಾರ, ಫಿಂಗರ್ ತಗೊಲತ್ತೀನಿ ನೋಡ್ರಿ ನಾ.
फिंगर
ಇವ್ರು ಮಾಡ್ಲತ್ತ ನೀಟ್ ಆ್ಯಂಡ್ ಕ್ಲೀನ್ ಅದ ನೋಡ್ರಿ ಅದೆಲ್ಲ. ऐसे साफ सुथरा रहना चाहिए, neat and clean रखा है.
finger finger
ಇಲ್ಲಿ ಸಮೋಸ, ರೋಲ್, ಪಕೋಡ, ಕಚೋರಿ, ಬ್ರೆಡ್ ಪಕೋಡ ಎಲ್ಲ ಅದ ನೋಡ್ರಿ ಈಗ. इसलिए मुझे अच्छा लगा, एकदम साफ सुथरा है करके.
ये हमारा
ಈಗ ಏನೇನು ತೊಗೊಂಬಂದಿನಿ ಅಂದ್ರೆ ಟೊಮೆಟೊ ತಂದಿನಿ, ಕೊತ್ತಂಬರಿ ತಂದಿನಿ, ಶೌಂತಿಕಾಯಿ ತಂದಿನಿ, ಮೆಣ್ಸಿಕಾಯಿ, ಹಾಲು, ಮೊಸರು, ಮತ್ತಂದ್ರೆ ಸಮೋಸ, ಮತ್ತಂದ್ರೆ ಫಿಂಗರ್ ತೊಗೊಂಬಂದಿನಿ. ಮ್ಯಾಗಿನೇ ತಿನ್ನೋದು ಮಾತು ಏನಂದ್ರೆ ನೋಡ್ರಿ, ಇದು ಕುಕ್ಕರ್ದು ನೋಡ್ರಿ ಢಕ್ ಇದು ರಬ್ಬಲ್ ಎಲ್ಲಿ ಸಿಗಲ್ಲ ಆಗ್ಯದ. ಎರಡು ಮೂರು ಶಾಪ್ ಹೋಗಿ ಬಂದಿನಿ, ಎಲ್ಲಿ ಇಲ್ಲ ಅಂತ ಕೇಸಿಂದ್ರ ನನಗೆ ಹೊಳ್ಳಿ ಕಳಿಸ್ಬಿಟ್ರೆ ನೋಡ್ರಿ. ಅವರೆಲ್ಲತ್ತರ ಇನ್ನೂ ಬೇರೆ ಕಡೆ ಮಾರ್ಕೆಟ್ ಬರ್ತದ, ಅಲ್ಲಿ ಹೋಗ್ರಿ ಅಂತಲ್ಲತ್ತಾರ. ತೋ ಅಲ್ಲಿ ಹೋಗ್ಬೇಕಾಗ್ತದ ನೋಡ್ರಿ. ಈಗ ನಾವು ಇದೇನು ಹತ್ತದೇನೋ ಹೋಗಲ್ಲ ಆಗ್ಯದ ನೋಡ್ರಿ. ಈ ಸಂತೋಷ್ ಬೇರೆ ಇಲ್ಲ ಮನ್ಯಾಗ, ಅಲ್ಲೆಲ್ಲ ನಂಗೆ ಕೈಲೇ ತಿರ್ಗಾಡೋದಾಗಲ್ಲ. ಈಗ ರಾಜ್ಮಾ ಕುದಿಸ್ಬೇಕು, ಒಟ್ಟು ಕುದಿಯಲ್ಲ ಆಗ್ಯಾವ್ರಿ, ಬ್ಯಾಳಿನೇ ಕುದಿಯಲ್ಲ ಆಗ್ಯಾವ ನೋಡ್ರಿ. ನೋಡ ಬರತನ ಇಬ್ರು ಸಾಬಾರ ಓದ್ಕೋತ ಜಗಳ ಆಡ್ಕೋತ ಕೂತಿರತ್ತ. ತೋ ಏನೇನು ಮಾಡಕತ್ತೀರಿ ಮಾಡಲಕ. ಈಗ ನಿಮ್ಮಿಬ್ಬರಿಗೋಸ್ಕರ ನಾನು ಏನು ತೊಗೊಂಬಂದಿನಿ ಗೊತ್ತದ? ಇವಾರಿ ಚೌಮೀನ್ ತೊಗೊಂಬಂದಿದ, ಬಟ್ ಚೌಮೀನ್ ಖಲಾಸಾಗಿತ್ತು. ಸಮೋಸ ಮತ್ತಂದ್ರೆ ಫಿಂಗರ್ ತೊಗೊಂಬಂದೀನಿ. ನೀ ಏನು ತೊಗೊಂಬಂದಿದಿ?
चाउमीन।
ಹ್ಞೂ ಸರಿ. ಅವ್ರ ಪಪ್ಪ ಹೊರಗೆ ಪಾರ್ಟಿ ಮಾಡಕತ್ತಾರ ದೋಸ್ತರು ಕೂಡ ಅಂದ್ರೆ ನಾವ್ಯಾಕೆ ಬಿಡ್ಬೇಕ್ರಿ, ನಾವು ಮೂರು ಮಂದಿ ಪಾರ್ಟಿ ಮಾಡತ್ತೀವಿ ನೋಡ್ರಿ. ಆಲೂ ಫಿಂಗರ್ ತಂದೀನಿ, ಸಮೋಸ ತಂದೀನಿ, ಮತ್ತಂದ್ರೆ ನೋಡ್ರಿ ಈಗ ಮ್ಯೂನೀಸ, ಚಟ್ನಿ, ಮತ್ತಂದ್ರೆ ಸಾಸ್ ಎಲ್ಲ ಹಾಕ್ಯಾರ ನೋಡ್ರಿ. ಬರಿಗೆ chiku miku ಕೊಡ್ತೀನಿ ನೀವು. ಈಗ ಇಬ್ರು ಸಾಬರಿಗೆ ತಿನ್ಕೋತ ಕೂತಾರ. ಟೇಸ್ಟ್ ಹೇಳ್ರಮ್ಮ, ನಿಮ್ಮ ಸ್ಕೂಲ್ ಬಲ್ಲಿದೆ ತೊಗೊಂಬಂದೇನು ಮಿಕ್ಕು.
हम्म बिजली
ಹ್ಞೂ ಮತ್ತು ಅಲ್ಲಿ ಕುಕ್ಕರ್ ರಿಪೇರಿ ಮಾಡ್ಸಕ್ಕೆ ಹೋಗಿ ಢಕ್ಕನ ಮತ್ತು ಅಲ್ಲಿದೆ ತಂದೆ. ಇವಾಗ ತಿನ್ನೋದು ಬಿಟ್ಟು ಇವ ಆಡ್ಲತ್ತಾನ, ಇವ ತಿಲ್ಲಕ್ಕೆ ಶುರು ಮಾಡ್ದೆ ನೋಡ್ರಿ ಈಗ.
टमाटर मिक्स कर रहा हूँ
ಸಾಕಿನ್ ತಿನ್ನು.
और दाल।
ಕುರುಮ್ ಕುರುಮ್ ಬಿಸಿ ಬಿಸಿದ್ ಮಾಡ್ಲತ್ತಿರು. ನಾ ಅಂದೆ ನಡಿಯಪ್ಪ ಇದೇ ವಯ್ಯಪ್ಪ ಪಾರುಗಳಿಗೆ ಅಂತ ಇವೇ ತಂದ. ಪಪ್ಪನೂ ಅಲ್ಲತ್ತಿರೋರಿಗೆ ಏನ್ರಿ ಬೈ ಅಂತ. ಚಂದದಲ್ಲ? ಹ್ಞೂ ಚಂದದ ತಿನ್ರಿ.
हम्म हम्म अच्छा है।
ಅಷ್ಟು ಡೈಟ್ ಮಾಡ್ಬೇಕು ಮಾಡ್ಬೇಕಂತ ಕೋಶಿಶ್ ಮಾಡ್ತೀನಿ, ಬಟ್ ಹ್ಞೂ ಹ್ಞೂ ನಾನು ಹಿಕ್ಕೊಂಡಿನಿ ನೋಡ್ರಿ, ನಾನು ತಿಂತೀನಿ ರೀ ಈಗ. ಹೆಂಗಾಗ್ತದ ಗೊತ್ತಾ, ನನಗೂ ಭಾಳ ಕ್ರೇವಿಂಗ್ ಆದಂಗೆ ಆಗ್ಬಿಡ್ತದೆ, ತಲೆ ಔಟ್ ಆಗ್ಬಿಡ್ತು. ನಾ ಅಂದೆ ನಡಿ ಸ್ವಲ್ಪ ನಾನು ಈಗ ತಿಂದೇ ಬಿಡ್ತೀನಿ ಅಂತ ಕೇಸಿಂದ ಈಗ ನಾನು ತಿಲ್ಲತ್ತೀನಿ. ಚಂದದಲ್ಲ ಮಮ್ಮ ಟೇಸ್ಟ್? ಹ್ಞೂ ಟೇಸ್ಟ್ ಅದಲ್ಲ, ಚಂದದಲ್ಲ?
नहीं देते
ಏ ಏನು ಪ್ರೀತಿ ಅಂತೀನಿ ಇಬ್ರು ಅಣ್ಣ ತಮ್ಮದಾಗ.
इसका ही लेके इसको दे दिया मैंने।
ಹ್ಞೂ ಅದೇ ಇಲ್ಲಿನೂ ಚಟ್ನಿ ಭಾರಿ ಮಾಡ್ತಾರೆ ಇಲ್ಲ ಚಿಕ್ಕ?
ये मैंने तेरे लिया है। मोए मोए
ಹಾಂ, ಇಲ್ಲಿನೂ ಚಟ್ನಿ ಭಾರಿ ಮಾಡ್ತಾರೆ.
कागज और मेरा है वो।
ಇಲ್ಲ ನೋಡ, ಹಂಗೆಲ್ಲ ಮಾಡಬಾರ್ದು ಮಮ್ಮ.
भाई बहुत अच्छा है।
ಈಗ ಆಲೂ ರಾಜ್ಮಾ ಮಾಡ್ಕೊಲತ್ತೀನಿ ರೀ. ಇಲ್ಲಿ ಈಗ ರಾಜ್ಮಾ ಇಟ್ಟೀನಿ, ಮತ್ತು ಒಂದು ದೊಡ್ಡ ಟಮಾಟೆ ತೊಗೊಂಡಿನಿ, ಎರಡು ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೊಂಡಿನಿ ರೀ, ಆಲೂ ತೊಗೊಂಡಿನಿ, ಮತ್ತು ಬೆಳ್ಳುಳ್ಳಿ ಮತ್ತು ಎಲ್ಲ ತೊಗೊಂಡಿನಿ ನೋಡ್ರಿ. ಎಷ್ಟು ಏನು ಮಾಡ್ಕೊತೀನಿ, ಭಾಳ ಬಡ ಹೋಳ್ಕೊತೀನಿ ರೀ ಈಗ ನಾ.
ಫ್ರೆಂಡ್ಸ್, ಮಮ್ಮಿ ಉಳ್ಳಾಗಡ್ಡಿ ಟಮಾಟೆ ಮತ್ತು ಆಲೂಗಡ್ಡಿ ಕಟ್ ಮಾಡ್ಲತ್ತ ರಾಜ್ಮಾ ಮಾಡಿಸ್ಲು ಇಲ್ಲ ಮಮ್ಮಿ.
ಹ್ಞೂ ಬೆಳ್ಳುಳ್ಳಿ ನೋಡ್ರಿ ಹ್ಯಾಂಗೆ ಆಗ್ಬಿಟ್ಟಾವ, ಫ್ರಿಜ್ನಾಗ ಇಟ್ಟಿದ್ದು ಅಂದ್ರೆ ಭೀ ನೋಡ್ರಿ ಪೂರಾ ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟಾವ.
ವರ್ ವಕಾಟ್ ಮಮ್ಮ.
ಸೂಜಿ ಮಾಡಿ ಇಡ್ಬೇಕು. ಅವೇ ದನ ಕಾಯಿನ ಚಂದವ, ಬಟ್ ಹಿಂಗ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಯಾವ ಅಂದ.
ಹಾಂ, ಅಚ್ಚಾ.
ನೀ ಏನ್ ದುಡಿತ್ ನೋಡು, ನಿನಗ ಅವಾಗ ಗೊತ್ತಾಗ್ತದ ರೊಕ್ಕದ ಬೆಲೆ ಏನದ, ಅನ್ನದ ಬೆಲೆ ಏನದ ಗೊತ್ತದ ಅಂತ. ರೈತರು ಇದೇ ಹೊಲ್ದಾಗ ದುಡಿತಾರ ನೋಡು, ಹಗಲ ರಾತ್ರಿ ಅಂತ ಕೆಸಿನಲ್ಲಿ ದುಡಿತಾರ. ಕೂತ್ ಆಚಾರ ಹರ್ಲಿಕ್ಕೆ ಎಲ್ಲರಿಗೂ ಬರ್ತದ, ಅಲ್ಲಿ ಹೋಗಿ ಹೊಲ್ದಾಗ ಕೆಲಸ ಮಾಡಿದ್ರೆ ಗೊತ್ತಾಗ್ತದ.
ಅದು ರೀ ನಾವೇ ಭಾಳ ಸಲ ನೋಡಿ ಮಮ್ಮ, ಭಾಳ ಮಂದಿ ಹಿಂಗೆ ಮಾಡ್ತಾರಲ್ಲ.
ಹಾ ಮತ್ತೆ ಈಗ ಆಲೂ ರಾಜ್ಮಾ ಮಾಡ್ಲತ್ತೀನಿ. ಮತ್ತಂದ್ರೆ ಇದ್ರಾಗ ನಾ ಏನು ಮಾಡ್ಕೊಂಡಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ ಮತ್ತು ಬೆಳ್ಳುಳ್ಳಿ ಅದ್ರಕ್ಕೆಲ್ಲ ಪೀಸ್ಕೊಂಡ್ಬಿಟ್ಟಿನಿ. ಇಲ್ಲ ನಾ ಏನು ಮಾಡಿ ಅಂದ್ರೆ ಗರಂ ಮಸಾಲೆ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಧನಿಯಾ ಪೌಡರ್ ತೊಗೊಂಡಿನಿ, ಅಚ್ಕಾರದ ಪುಡಿ ತೊಗೊಂಡಿನಿ, ಮತ್ತು ಮಸಾಲೆ ಖಾರ ಮತ್ತು ಅರ್ಶಿಣ ಪುಡಿ ತೊಗೊಂಡಿನಿ. ಇಲ್ಲಿ ಅಂದ್ರೆ ಭಾಬಿ ಬಲ್ಲಿ ಕುಕ್ಕರ್ ತೊಗೊಂಬಂದಿನಿ. ಇದ್ರಾಗ ಈಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಈಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೀನಿ ರೀ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಮಸಾಲೆ ಏನು ಪೀಸ್ಕೊಂಡಿನಲ್ರಿ, ಇದೊಂದು ಭಾರಿ ಯೂಸ್ಫುಲ್ ಅಲ್ಲತ್ತದ್ರಿ ನನಗೆ ಅದೆಲ್ಲ. ಈಗ ಈ ಇಷ್ಟು ಮಸಾಲೆ ಈಗ ನಾ ಏನು ಮಾಡ್ತೀನಿ ಇದ್ರೊಳಗೆ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ. ಇದು ಮಸಾಲೆ ಏನಾಗ್ಯದ ಚಂದನದ ಈಗ ಫ್ರೈ ಆಗ್ಯದ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಇವೇನು ಡ್ರೈ ಪೌಡ್ರ್ಗಳು ಅವಲ್ರಿ, ಇವಿಷ್ಟು ಏನು ಮಾಡ್ತೀನಿ ಅಂದ್ರೆ ಈಗ ಯಾರಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ ನಾ. ಇವು ಚಂದ ಈಗ ಫ್ರೈ ಅಲ್ರಿ ನೋಡ್ರಿ, ಎಕ್ದಮ್ ಪರ್ಫೆಕ್ಟ್ ಆಗಿ ಮಸ್ತ್ ನತ್ತ ಸೂಪರ್ ಆಗಿ ಈಗ ರೆಡಿ ಆಗ್ಯದ. ಈ ಕಡೆ ಸೈಡಿಗೆಲ್ಲ ಈಗ ಎಣ್ಣೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ಯದಲ್ರಿ. ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ರಾಜ್ಮಾ ವಿತ್ ಆಲೂ ಎರಡು ಹಾಕೊಲತ್ತೀನಿ ನೋಡ್ರಿ. ನೋಡ್ರಿ ಈಗ ರಾಜ್ಮಾ ಮತ್ತು ಆಲೂ ಎರಡು ಹಾಕೊಂಡ್ಬಿಟ್ಟಿನಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಚಂದ ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಈಗ ಇದು ಚಂದನತ್ತೀಗ ಫ್ರೈ ಆಲ್ರಿ ಒಂದು ಸ್ವಲ್ಪ. ಇದನ್ನು ಉಳ್ಳಾಗಡ್ಡಿ ಏನಿದ್ರೆ ಪೀಸ್ಕೊಂಡದ ಇದಿಷ್ಟು ನೀರು ಇದ್ರಾಗ ಹಾಕಿ ಈಗ ಚಂದನ ಇದಕ್ಕೆ ಫ್ರೈ ಮಾಡ್ಕೋತೀವಿ ನೋಡ್ರಿ. ನಾ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟಿದ ಮತ್ತು ಅದಕ್ಕೆ ಜ ಫ್ರೈ ಮಾಡ್ಕೊಂಡು ತೆಳಗೆ ಹೊತ್ಲಾಕತ್ತದ ಅಂತ ಕೇಸಿನ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀವು ನೀರು ಹಾಕೋಬೇಕು ನೋಡ್ರಿ ಕುದ್ಸಷ್ಟು. ಬೇಕಾದ್ರೆ ನೀವು ಹಿಂಗೆ ಗ್ರೇವಿನೂ ಮಾಡ್ಕೋಬೋದು, ಹಿಂಗೆ ಡ್ರೈನೂ ಇಡ್ಬೋದು ನೋಡ್ರಿ. ಆಮ್ಯಾಗ ಫುಲ್ ಫೈನಲ್ ನಾ ಎಲ್ಲ ಪಲ್ಯ ಆದ್ಬೇಕು ನಾ ಏನು ಮಾಡ್ತೀನಿ, ಇದಕ್ಕೊಂದು ನಾಲ್ಕೈದು ಸೀಟಿ ಮಾಡ್ಕೊಂಡು ಆಮ್ಯಾಗ ಇದಕ್ಕೆ ಇಳಿಸ್ಕೊಂಡು ಆಮ್ಯಾಗ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ ರೀ. ಈಗ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕೈದು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಈಗ ಮುಚ್ಚಿಬಿಡಾಮ್ರಿ ಇದ್ರ ಮ್ಯಾಗ ಚಂದ.
ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಗ್ಸ್ಲತ್ತಾರ ನೋಡ್ರಿ.
ಹ್ಞೂ ಈಗ ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ನೋಡಿದ್ರೆ ಬೆಳಗ್ಗೆ ಭಾವಿ ಒಣಗಿಸ್ತಾ ಹಂಗಂತ ಕೇಸಿ ಆ ಕಡೆ ಒಣಗಿಸ್ಲಿಲ್ರಿ, ಈಗ ಈ ಕಡೆ ಒಣಗಿಸ್ಲಕ ನೋಡ್ರಿ. ಈಗ ಮಸ್ತನತ್ತೀಗ ರಾಜ್ಮಾ ರೆಡಿ ಆಗ್ಯದ. ಈಗ ಏನು ಮಾಡತ್ತೀನಿ ಅಂತ ಮ್ಯಾಗಿ ನಿಂತ ಈಗ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ಲತ್ತೀನಿ ನೋಡ್ರಿ. ಎಕ್ದಮ್ ಮಸ್ತನಂತ ಸೂಪರ್ ಆದ ಆಲೂ ರಾಜ್ಮಾ ರೆಡಿ ಆಗ್ಯದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಮತ್ತು ಪಪ್ಪ ಕಲ್ತಿ ಕೆಲಸ ಮಾಡ್ಲತ್ತಾರ. ಪಪ್ಪ ಭಾಂಡ ತಿಕ್ಲತ್ತ, ಮಮ್ಮಿ ಚಪಾತಿ ಮಾಡ್ಲತ್ತಾರ.
ನಾನೇ ಫೋರ್ಸ್ ಮಾಡಿಲ್ರಿ ನೀ ಮಾಡನ್ ಕೇಸಿನ, ನಾನು ನಾನೇ ಮಾಡಕತ್ತಿದ. ಬಟ್ ಸಂತೋಷ್ ಅಂದ್ರೂ ಇರ್ಲಿ ಬಿಡು, ನಾನೇ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಕೇಸಿನ ಹೆಲ್ಪ್ ಮಾಡತ್ತಾರ ನೋಡ್ರಿ. ಹೆಂಗೆ ಅನ್ಸ್ಲತ್ತ ಹೆಲ್ಪ್ ಮಾಡ್ಲಕತ್ತಿದ?
ಭಾಳ ದುಃಖ ಅದ ರೀ, ಬಟ್ ಮಾಡಬೇಕು.
ಈ ಕಡೆ ನೋಡಿ ಫುಲ್ಕೆ ನೋಡಿ ಚಿಕ್ಕ ಇಲ್ಲ ಇಲ್ಲ ಇಲ್ಲ. ಇದು ಇದು ಫ್ಲ್ಯಾಶ್ ಆನ್ ಮಾಡ್ಕೋದು. ವಾವ್, ನೋಡ್ರಿ ಆ ಫುಲ್ಕೆ. ಏ ಹಂಗೆಲ್ಲ ಮಾಡ್ಬೇಡ ನೀನು, ಫೋನ್ ಜಾಸ್ತಿ ಬೇಡ. ನೋಡಿ ಸಂತೋಷ್ ಏನೋ ಹೇಳ್ಬೇಕಲ್ಲ ಶ್ರೀ ಏನು ಹೇಳ್ಬೇಕಂದಿದ್ದಿ ನಮ್ಮ ಅಣ್ಣ ತಮ್ಮದವ್ರಿಗೆ? ಏನೋ ಹೇಳ್ಬೇಕಂದಲ್ಲ, ಆ ಕಡೆ ಮಾರಿ ಮಾಡಿ ಹೇಳ್ ಸ್ವಲ್ಪ. ಆ ಸೈಡ್ ಮುಖ ನೋಡಿ.
ಏನು ನೋಡ್ರಿ, ಭಾಳ ದುಃಖ ಅದ, ಬಟ್ ಏನು ಮಾಡಕ್ಲಿಲ್ಲ, ಮಾಡ್ಕೊಂಡು ಹೋಗ್ಬೇಕಾಗ್ತದ.
ಮತ್ ನೋಡಿ ಹೇಳ್ತೀನಿ ಮತ್ ನಿನಗ.
ಅದಕ್ಕೆ ಮಾಡ್ಬೇಕಾಗ್ತದ.
ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ ನೋಡು. ಹಿಂಗ್ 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 ಜಡದಲ್ಲ,
ನನ್ನ ಸ್ಟ್ರಾಂಗ್ ಅದ.
ನಿನ್ಕಿಂತ ಸ್ಟ್ರಾಂಗ್ ನನ್ಗದ. ಹೆಣ್ಮಕ್ಳು ಉತ್ತರ ಕರ್ನಾಟಕ ಹೆಣ್ಮಕ್ಳಿಗೆ ರೊಟ್ಟಿನೂ ಬಡಿತಾರ, ಚಂದ ಗಂಡಗೂ ಬಡಿತಾರ. ಬಡ ತೋರ್ಸ್ಲೇ ನಿನಗ, ಬಡ ತೋರ್ಸ್ಲಿ.
ಆಮೇಲೆ ಮುದ್ರಾಗ
ಆ ಏನ್ ಮಮ್ಮ? ಊಟ ರೆಡಿ ಆಗ್ಯದ, ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಿ. ಮಸ್ತನತನ ಏನು ಮಾಡಿನ ಅದ ಟೇಸ್ಟಿ ಟೇಸ್ಟಿ ಆದಂಥ ರಾಜ್ಮಾ ಮಾಡಿ ನೋಡ್ರಿ. ಹಾಗೆ ನಾನು ಈಗ ಶಿವನ್ಯಾಗನು ಹಾಕಿ ರೀ, ಯಾಕಂದ್ರೆ ಕುಕ್ಕರ್ ಅವ್ರದ್ದೇ ತೊಗೊಂಡಿದ್ದ. ಮಸ್ತನತ ಟೇಸ್ಟಿ ಆದ ಆಲೂ ರಾಜ್ಮಾ ಮಾಡ್ಕೊಂಡಿನಿ, ಪ್ಲಸ್ ಅಂದ್ರೆ ಫುಲ್ಕೆ ಮಾಡ್ಕೊಂಡಿನಿ, ಉಪ್ಪಿನಕಾಯಿ ಆ್ಯಸ್ it is ಇಷ್ಟೇ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ನೋಡ್ರಿ, ಊಟ ಸ್ಟಾರ್ಟ್ ಆಗಿದೆ ನಮ್ಮದು. ಮಸ್ತ್ ರಾಜ್ಮಾ ರೊಟ್ಟಿ
ಮತ್ತೆ
ಸೊಂತಿಗೆ.
ಸ್ವಂತಿಗೆ ಹೊಡಿದೆ ಇಲ್ರಿ, ನಾ ನೆನಪೇ ಹರಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್ ಬರ್ರಿ. ಮತ್ತೆ ಶ್ರೀನಾಗಳನ್ನ ಎಲ್ಲರೂ ಏನು ಮಾಡ್ದೆ?
Videos
ಹ್ಮ್ ಅಲ್ಲಿ ನೋಡ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು ಎಲ್ಲರೂ?
ಹುಡುಗ.
ಯೂಟ್ಯೂಬ್ Short ವಿಡಿಯೋದಾಗ ಹೋಗ್ಬೇಕು.
and Instagram. Instagram.
ಭಾಳ ಕಷ್ಟಪಡತ್ತೀವಿ, ರಾತ್ರಿ ಹನ್ನೊಂದು ಅರವತ್ತು ಈಗ ಊಟ ಮಾಡತ್ತೀವಿ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ವಿಡಿಯೋ ಒಂದು ವಿಡಿಯೋ ಒಂದು ನಾಲ್ಕೇ ವಿಡಿಯೋ ಮಾಡ್ಬೇಕಂದ್ರೆ ನೋಡಿ ಚಲೋ ಒಂದು ತಾಸು ಆಗ್ಯದಿಲ್ಲ ಸರಿ. ಹಾಂ, ಸೊ ನಿಮ್ಮೆಲ್ಲರ ಸಪೋರ್ಟ್ ಮಾತ್ರ, ಸ್ಪೆಷಲಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಸಪೋರ್ಟ್ರ ಸೈಡಿಗೆ ಉಳಿತು. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh ಕುಟುಂಬಕ್ಕೆ ಇರ್ಬೇಕು, ಹೌದಿಲ್ರಿ? ಹ್ಮ್ ಯಾಕಂದ್ರೆ ನಮ್ ನನ್ನವರು ತನ್ನೋರು ಅನ್ನೋರ್ಕಿಂತ ಜಾಸ್ತಿ ನೀವು ನಮಗೆ ಭಾಳ ಇಷ್ಟಪಡ್ತೀರಿ, ನೀವು ನಮಗೆ ಕೇರ್ ಮಾಡ್ತೀರಿ, ಎಲ್ಲದಕ್ಕ ನಮಗೆ ಸಪೋರ್ಟ್ ಮಾಡ್ತೀರಿ, ಹೌದಿರಿ ಶ್ರೀ? ಹ್ಮ್ ಸಂತೋಷಕ್ಕೆ ಎಷ್ಟು ಅಣ್ಣ ಅಣ್ಣ ಅಂತ ಅಂತೀರಿ, ತೋ ಅದಕ್ಕೋಸ್ಕರ thank you so much. ನನಗೆ ವೈನಿ ಅಂತೀರಿ, ಎಷ್ಟು ಕಾಳಜಿಲೇ ಇವ್ರಿಬ್ರಿಗೆ ಹಳೆ ಅಂತೀರಲ್ಲ. ಸೊ ನಾವು ನಿಮ್ಗೆ ಕೂಡ ಅಷ್ಟೇ ಕಾಳಜಿನಿಂದ ನಾವು ಫ್ಯಾಮ್ಲಿ ಅಂತ ತಿಳ್ಕೊಂಡು ನಮ್ಮ ಫ್ಯಾಮ್ಲಿಗೆ ಏನು ಶೇರ್ ಮಾಡೋ ಎಲ್ಲಕ್ಕಿಂತ ಫಸ್ಟ್ ನಿಮಗೆ ನಾವು ಶೇರ್ ಮಾಡ್ತೀವಿ, ಹೌದಿರಿ ಶ್ರೀ? ಸೊ ಬಡ ಬಡ ಹೋರಿ, ಬಡ ಬಡ ಹೋಗಿ ಸರ ಸರ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ನು ಆರಿ. ವಿತ್ ಅಂದ್ರೆ ಎಲ್ಲ ಶಾರ್ಟ್ ವಿಡಿಯೋ ನೋಡಿ. ನನ್ನ ಇನ್ಸ್ಟಾ ಐಡಿ ಅದ ಅಂಬಿಕಾ ತಳವಾರ ಅಂತ ಕೇಸಿನ, ನಂದು ಫೇಸ್ಬುಕ್ ಐಡಿ ನೋಡ್ರಿ ಅಂಬಿಕಾ ತಳವಾರ್ ಅಂತ ಅದ ನೋಡ್ರಿ, ಅದ್ರಾಗ್ನು ಹೋಗಿ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲದಕ್ಕ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸಿ.
नहीं।
ಈಗ ಊಟ ಮಾಡಮ್ ಬರ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಊಟ ಆಗ್ಯದ. ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಹ್ಮ್ ಈಗ ಸರ ಸರ ಬಿಸಿಗೆ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಸಂತೋಷ್ ಅಂದ್ರೆ ಕಸ ಗುಡ್ಸ್ ಹಾಸಿಗೆ ಹಾಕ್ಲತ್ತಾರ. ಈಗ ನಾನು ಮಾಡ್ತೀನಿ ಅಂದ್ರೆ ಸರ ಸರ ಬಿಸಿಗೆ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ಎಲ್ಲರಿಗೆ ಅಗತ್ಯ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಜೀವನ ವಿಶ್ವಾಸ Ambika Santosh kutumba ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದುಕಮ್ರಿ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ಎಲ್ಲರದು ಬಾಯಾಗಿರಮ್ರಿ, ಹಲ್ಲಾಗಿರಮ್ ಬೇಡ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.